ಗೆಳೆಯರೇ, ನಮ್ಮಲ್ಲಿ allopathy, Ayurveda, homeopathy, Unani, Siddha, naturopathy, reiki, acupressure, acupuncture, yoga ಹೀಗೆ ಅನೇಕ ಚಿಕಿತ್ಸಾ ಪದ್ಧತಿಗಳಿವೆ. ಯಾವ ಚಿಕಿತ್ಸೆ ಪಡೆದರೆ ಸಂಪೂರ್ಣ ವಾಸಿಯಾಗುತ್ತದೆ, ಯಾವ ಚಿಕಿತ್ಸೆ ಶ್ರೇಷ್ಠ, ಯಾವ ಔಷಧಿ ಉತ್ತಮ, ಯಾರಿಗೂ ಸ್ಪಷ್ಟವಾಗಿ ಗೊತ್ತಿಲ್ಲ. ಇದರಿಂದ ನಮಗೆ ಅನೇಕ ಗೊಂದಲಗಳು ಉಂಟಾಗುತ್ತಿವೆ. ಅನೇಕರು ತಮ್ಮ ಒಂದೇ ಕಾಯಿಲೆಗೆ ವೈದ್ಯರಿಂದ ವೈದ್ಯರಲ್ಲಿಗೆ ಅಲೆದಾಡುತ್ತಿದ್ದಾರೆ. ಅಲೋಪತಿ ಔಷಧಿ ಪಡೆದು ಗುಣವಾಗದಿದ್ದರೆ ಆಯುರ್ವೇದ ವೈದ್ಯರಲ್ಲಿಗೆ ಹೋಗುವುದು, ಅಲ್ಲಿ ಸರಿಯಾಗಿಲ್ಲ ಅಂತ ಯುನಾನಿ, ನಾಟಿ ವೈದ್ಯರು ಹಾಗೂ ಇತರೆ ವೈದ್ಯರ ಹತ್ರ ಹೋಗುತ್ತಾರೆ. ಹೀಗೆ ವೈದ್ಯರಿಂದ ವೈದ್ಯರಲ್ಲಿಗೆ ಅಲೆದಾಡಿ ಅಲೆದಾಡಿ ಅವರು ಕೊಡುವ ವಿವಿಧ ಔಷಧಿಗಳನ್ನು ಸೇವಿಸಿ ಅಡ್ಡ ಪರಿಣಾಮಗಳಿಂದ ಅನೇಕ ಗುಣಪಡಿಸಲಿಕ್ಕೆ ಆಗದಂತಹ ಸ್ಥಿತಿಗೆ ತಲುಪುತ್ತಿದ್ದಾರೆ. ಗೆಳೆಯರೇ, ಯಾವುದೇ ವೈದ್ಯ ಪದ್ಧತಿಯಲ್ಲಿ ದೋಷವಿಲ್ಲ. ದೋಷವಿರುವುದು ನಮ್ಮ ಆಹಾರ ಕ್ರಮದಲ್ಲಿ ಮತ್ತು ಜೀವನ ಶೈಲಿಯಲ್ಲಿ. ಇದನ್ನು ಅರ್ಥ ಮಾಡಿಕೊಂಡು ಕಟ್ಟುನಿಟ್ಟಾಗಿ ಜೀವನ ಪದ್ಧತಿ ಪಾಲಿಸಿದರೆ ಯಾವುದೇ ವೈದ್ಯ ಪದ್ಧತಿ ಅನುಸರಿಸಿದರೂ ಕಾಯಿಲೆ ವಾಸಿಯಾಗುವುದು ಖಂಡಿತ. ಆಹಾರದಲ್ಲೇ ಇದೆ ಆರೋಗ್ಯ. ಗೆಳೆಯರೇ, ಯಾವುದೇ ಆರೋಗ್ಯ ಸಮಸ್ಯೆಗಳಿದ್ದಲ್ಲಿ ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ Suryakanth Sajjan, 99160 22679.